ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ ಮುಂಚಿತವಾಗಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಶ್ರೀಕೃಷ್ಣನ ಜನನ ಆಗತ್ತೆ. ವಿಷ್ಣುವಿನ 8ನೇ ಅವತಾರವಾದ ಶ್ರೀಕೃಷ್ಣನ ಜನನವನ್ನು ಹಿಂದೂ ಸಂಪ್ರದಾಯದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಂತ ಆಚರಿಸಲಾಗತ್ತೆ. ಶ್ರೀಕೃಷ್ಣನು ದುಷ್ಟರನ್ನು ಸಂಹಾರ ಮಾಡಲು ಮತ್ತು ಧರ್ಮವನ್ನು ರಕ್ಷಿಸಲು ಅವತರಿಸಿದ್ದಾನೆ ಅನ್ನೋದು ಒಂದು ನಂಬಿಕೆ. ಸಂಸ್ಕೃತದಲ್ಲಿ ಕೃಷ್ಣ ಎನ್ನುವ ಪದಕ್ಕೆ ಕಪ್ಪು ಎನ್ನುವ ಅರ್ಥವಿದೆ. ಕೃಷ್ಣನ ಮೈ ಬಣ್ಣ ಅಥವಾ ಚರ್ಮ ಸ್ವಲ್ಪ ಕೃಷ್ಣವರ್ಣದ್ದೇ ಆಗಿರೋದಕ್ಕೆ ಅವನಿಗೆ ಆ ಹೆಸರು ಬಂದಿದೆ, ಕೃಷ್ಣ ಅನ್ನೋ ಹೆಸರು ಅಂತ ಉಲ್ಲೇಖ. ಹಾಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಕೃಷ್ಣನು ಹುಟ್ಟಿದ ಮಥುರಾ ಹಾಗೂ ಬೆಳೆದ ಬೃಂದಾವನಗಳಲ್ಲಿ ತುಂಬ ವಿಜೃಂಭಣೆಯಿಂದ ಕೃಷ್ಣಾಷ್ಟಮಿಯನ್ನು ಆಚರಿಸಲಾಗತ್ತೆ. ಕೃಷ್ಣನ ಜನ್ಮದಿನವಾದ ಶ್ರೀ ಕೃಷ್ಣಾಷ್ಟಮಿಯಂದು ಮಕ್ಕಳಿಗೆ ಬಾಲ್ಯದ ಕೃಷ್ಣನ ಬಾಲಲೀಲೆಗಳು ಹಾಗೂ ಯೌವನದ ರಾಸಲೀಲೆಗಳು ಇವೆಲ್ಲವನ್ನನ್ನು ಬಿಂಬಿಸೋದಕ್ಕಾಗಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೃಷ್ಣನ ವೇಷ, ರಾಧೆಯ ವೇಷ ಹಾಕಿ ಎಲ್ಲ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಪ್ರದರ್ಶನ, ಮಕ್ಕಳ ಕೃಷ್ಣನ ವೇಷದ ಪ್ರದರ್ಶನವನ್ನು ಎಲ್ಲ ಕಡೆ ನಡೆಸ್ತಾರೆ. ದುಷ್ಟತನವು ಜಗತ್ತನ್ನು ಆವರಿಸಿದಾಗ ಹಾಗೆಯೇ ಧರ್ಮವು ಅವನತಿಯನ್ನು ಹೊಂದಿದಾಗ ಕೃಷ್ಣನು ಪುನರ್ಜನ್ಮ ಪಡೆದು ಕೆಟ್ಟದ್ದನ್ನು ನಾಶ ಮಾಡಿ ಒಳ್ಳೆಯದನ್ನು ಉಳಿಸ್ತಾನೆ ಅಂತ ಭಗವದ್ಗೀತೆಯಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ಕೃಷ್ಣ ಜನ್ಮಾಷ್ಟಮಿಯ ದಿನ ಪ್ರತಿಯೊಬ್ಬರ ಮನೆಗಳಲ್ಲೂ ಸಂಭ್ರಮದಿಂದ ಆಚರಣೆಗಳನ್ನು ಮಾಡ್ತಾರೆ. ಮನೆಯ ಬಾಗಿಲಿನಿಂದ ಕೃಷ್ಣನನ್ನು ಸ್ಥಾಪಿಸಿರುವಂತಹ ದೇವರ ಮನೆ ತನಕ ಪುಟ್ಟ ಪುಟ್ಟ ಕೃಷ್ಣನ ಪಾದಗಳನ್ನು ರಂಗೋಲಿಯಲ್ಲಿ ಬಿಡಿಸಿ ಅವನಿಗೆ ಇಷ್ಟವಾಗಿರುವಂತಹ ಹೂವು, ಹಣ್ಣು, ಕುರುಕುರು ತಿಂಡಿಗಳು, ಬೆಣ್ಣೆ ಇವೆಲ್ಲವುಗಳನ್ನು ಮಾಡಿ ನೈವೇದ್ಯಕ್ಕೆ ಇಟ್ಟು ಸಂಭ್ರಮಿಸುವುದೇ ಒಂದು ಕೃಷ್ಣಾಷ್ಟಮಿಯ ವಿಶೇಷ. ಹಾಗೆ ಕೃಷ್ಣ ಜನ್ಮಾಷ್ಟಮಿಯ ಬರುವ ಕೃಷ್ಣ ಜನ್ಮಾಷ್ಟಮಿಯಂದು ಕೃಷ್ಣನ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥಿಸ್ತಾ ನಾನು ಕೃಷ್ಣನಿಗೆ ಒಂದು ಹಾಡನ್ನು ಸಮರ್ಪಿಸ್ತಾ ಇದ್ದೀನಿ. ನಾನು ಪ್ರಸನ್ನ ವೆಂಕಟದಾಸರು ರಚಿಸಿರುವಂತಹ ಒಂದು ನಾಟ ರಾಗದಲ್ಲಿ ಆದಿತಾಳದಲ್ಲಿರುವಂತಹ ಒಂದು ಕೃತಿಯನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಅದನ್ನು ಕೇಳಿ ಹೇಗಾಗಿದೆ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ ಗೋಪಿ ಕಂಗಳ ಮುಂದೆ, ರಂಗ ಕುಣಿದ ಗೋಪಿ ಕಂಗಳ ಮುಂದೆ, ಪೊಂಗೆ ಅಂಗಳದೊಳು ಪೊಂಗೆಜ್ಜೆರವದೊಳು ಅಂಗಳದೊಳು ರಂಗ ಕುಣಿದ ಮುದ್ದು ರಂಗ ಕುಣಿದ. ಗೆಳೆಯರೆಂದೇ ನೀಪ ಎಳೆ ಮಕ್ಕಳ ಕೂಡಿ ಬಳುಕುತ ಬಾಗುತ ನಲಿ ನಲಿದಾಡಿ ಮೊಳೆವೆಲ್ಲು ಬಾಯಿ ಜೊಲ್ಲು ಗಿಳಿ ಸೊಲ್ಲಿನಿಂದಲೇ ಕಳಕಳಿಸಿ ನಕ್ಕು ನಗಿಸಿ ಬಿದ್ದೆದ್ದು, ಕಳಕಳಿಸಿ ನಕ್ಕು ನಗಿಸಿ ಬಿದ್ದೆದ್ದು ರಂಗ ಕುಣಿದ ಮುದ್ದು ರಂಗ ಕುಣಿದ. ಸುಳಿಗುಂಗುರುಳು ಫಣೆಯಲಿ ನಲಿದಾಡೆ ಬಲರಾಮ ತಿದ್ದಿದರು ಅಳುತ ಬಳುಕುತ ಅರಳಲೆ ಮಾಗಾಯಿ ಬೆರಳಾರ ಉಂಗುರ ಕಿರುಗೆಜ್ಜೆ ಬಾರೆಂದು ತರಳರಿಗೀತು, ಕಿರುಗೆಜ್ಜೆ ಬಾರೆಂದು ತರಳರಿಗೀತು ರಂಗ ಕುಣಿದ ಮುದ್ದು ರಂಗ ಕುಣಿದ. ಮಕ್ಕಳ ರತುನ ಶ್ರೀ ಚಿಕ್ಕ ಕೃಷ್ಣಯ್ಯನು ಬೆಕ್ಕಿಗೆ ಬೆದರದೆ ಎವೆಯಿಕ್ಕದೆ ನೋಡಿ ನಗುತ್ತಲಿ ಮುದ್ದಿಸಿ ಬಿಗಿದಪ್ಪಲೆ ಶೋದೆ ಮಗ ಪ್ರಸನ್ನ ವೆಂಕಟ ಬಿಗಿದುಡೆಯಲ್ಲಿ, ಮಗ ಪ್ರಸನ್ನ ವೆಂಕಟ ಬಿಗಿದುಡೆಯಲ್ಲಿ ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ ಗೋಪಿ ಕಂಗಳ ಮುಂದೆ ರಂಗ ಕುಣಿದ ಗೋಪಿ ಕಂಗಳ ಮುಂದೆ ಪೊಂಗೆ ಜರವದೊಳು ಅಂಗಳದೊಳು ಪೊಂಗೆ ಜರವದೊಳು ಅಂಗಳದೊಳು ರಂಗ ಕುಣಿದ ಮುದ್ದು ರಂಗ ಕುಣಿದ, ರಂಗ ಕುಣಿದ, ರಂಗ ಕುಣಿದ.
ನಿಮಗೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಇನ್ನೊಮ್ಮೆ ತಿಳಿಸ್ತಾ, ಕೃಷ್ಣನ ಪ್ರೀತಿ, ಸಂತೋಷ, ತ್ಯಾಗ ಮನೋಭಾವ, ಹಾಗೆ ನಯ ವಿನಯ ಇವುಗಳೆಲ್ಲವನ್ನ ನಾವು ನಮ್ಮ ಜೀವನದಲ್ಲಿ ಆದರ್ಶವಾಗಿಟ್ಕೊಂಡು ಪಾಲಿಸೋಣ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.